ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಚಿರಾಗ್ ಕೇರ್ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಆಂದೋಲ ಗ್ರಾಮದ ಶ್ರೀ ಮಹಾತ್ಮ ಕರುಣೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಜೇವರ್ಗಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ದಿನಾಂಕ 10-11-2025ರಂದು ಆಂದೋಲ ಗ್ರಾಮದ ಸರಕಾರಿ ವಸತಿ ನಿಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ಶ್ರೀ ಗುರು ಸೋಪಾನಂದ ಮಠದ ಶ್ರೀಗಳು ಮುಖಾಂತರ ಅದ್ದೂರಿಯಾಗಿ ಜರುಗಿತು. ಅದೇ ರೀತಿಯಾಗಿ ಊರಿನ ಗ್ರಾಮಸ್ಥರಾದ ಸಿದ್ದಣ್ಣ ಅಣಬಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಂದೋಲ, ಶ್ರೀ ಬಸವರಾಜ್ ದೇವದುರ್ಗ, ಗ್ರಾಮ ಪಂಚಾಯತಿ ಮೆಂಬರ್ ಆಂದೋಲ, ಅದೇ ರೀತಿಯಾಗಿ ಸರಕಾರಿ ವಸತಿ ನಿಲಯದ ಅಡುಗೆ ಸಹಾಯಕರಾದಂತಹ ವಿಜಯ್ ಕುಮಾರ್ ಮತ್ತು ಡಾಕ್ಟರ್ ಸಂತೋಷ್ ಯಡ್ರಾಮಿಕ್ ಆಂದೋಲ, ಅದೇ ರೀತಿಯಾಗಿ ಡಾಕ್ಟರ್ ಅಕ್ಷಯ್ ಉಪ್ಪಿನ್ ಸರ್ ಮತ್ತು ಡಾಕ್ಟರ್ ವೆಂಕಟರೆಡ್ಡಿ ಸರ್ ಮತ್ತು ಹಿರಿಯ ಪತ್ರಕರ್ತರಾದಂತಹ PH Naikodi sir ಮತ್ತು ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರ ಮುಖಾಂತರ ಅದ್ದೂರಿಯಾಗಿ ಜರುಗಿತು.
ನಾಳಿಂದ ಪ್ರೊಸೀಜರ್ ಲ್ಯಾಬಿನ ಕಟ್ಟ್ಯಾರಂತಲ್ಲತ್ತಾರಲ್ರಿ. ಈಗ 2600 ರೂಪಾಯಿ ಕೊಟ್ರು ಅಂತಲ್ಲತ್ತಾರ.
ಅಲ್ಲಿ ಹೋಗಿ ನನಗೆ ಫೋನ್ ಮಾಡಿದ್ರು ಅಟೆಂಡರ್.